ನಾನು ಬೇರೆ ಪಾರ್ಟಿಯವರು, ಬಿಜೆಪಿ ಪಾರ್ಟಿ, ಬಿಜೆಪಿ ಹೊಂದಾಣಿಕೆ, ಕುಮಾರಸ್ವಾಮಿ ಯಾರ್ ಬೇಕಾದ್ರೂ ಭೇಟಿ ಮಾಡ್ಕೊಳ್ಳಿ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಈ ಮಂಡ್ಯದ ಮಹಾಜನತೆ ನೀವು ಸ್ವಾಭಿಮಾನಕ್ಕೆ ಗೌರವ ಕೊಟ್ಟು ನಮ್ಮ ಪಕ್ಷದ ಸಿದ್ಧಾಂತ ವಿರುದ್ಧ ಕೂಡ ನಾವು ಮತ ಕೊಟ್ರಿ. ಅವತ್ತು ಇವತ್ತು ಈ ರಾಜಕಾರಣ ನೋಡಿದ್ರೆ ನಮ್ಗೆ ನಾಚಿಕೆ ಆದಂಗ ಆಗ್ತದೆ. ಕೊಟ್ಟ ಮಾತು ಉಳಿಸ್ಕೊಳಕ್ ಆಗ್ಲಿಲ್ಲ. ಗಂಟೆಗೊಂದು ಗಳಿಗೆಗೊಂದು ಸ್ವಂತಕ್ಕೋಸ್ಕರ ಎಲ್ಲ ತರದ ಪಾಪ ಪುಟ್ಟರಾಜು ಕಾಯ್ಕೊಂಡಿದ್ದ, ನನಗ್ ಸಿಗ್ತದೆ, ನನಗ್ ಸಿಗ್ತದೆ, ನನಗ್ ಸಿಗ್ತದೆ ಅಂತ ಕಾಯ್ಕೊಂಡಿದ್ದ. ಪುಟ್ಟರಾಜನು ಗೋವಿಂದ ಗೋವಿಂದ. ಆಯ್ತಾ, ಈಗ ಬೇರೆ ಇರ್ಲಿ, ಆಯ್ತು. ಈಗ ನೀವು ಒಂದು ಕೇಳ್ತಾ ಇದ್ದೀನಿ ನಾನು ಒಂದ್ ಪ್ರಶ್ನೆ. ಈಗ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು, 17 ಜನ ಎಂಪಿಗಳು ಗೆದ್ದಿದ್ರು. ಕುಮಾರಸ್ವಾಮಿ ಅವರು ಒಬ್ರು ಬಿಟ್ರೆ ಈ ಚಲುವರಾಯಸ್ವಾಮಿನೂ ಸೇರ್ಕೊಂಡು ಎಂಪಿ ಆಗಿದ್ರು. ಎಲ್ಲರೂ ಕೂಡ ದಳ ಬಿಟ್ಬಿಟ್ಟು ಕಾಂಗ್ರೆಸ್ಗೋ ಬಿಜೆಪಿಗೋ ಸೇರ್ಕೊಂಡ್ರು. ಯಾಕೆ ಈಗ ಆಯ್ತು ಅನ್ನೋ ಪ್ರಶ್ನೆ ಆತ್ಮಶೋಧನೆಯನ್ನ ಇವತ್ತು ದೇವೇಗೌಡರು ಕುಮಾರಸ್ವಾಮಿ ಅವರು ಮಾಡ್ಕೊಂಡ್ರು. ಕುಮಾರಸ್ವಾಮಿ ಅವರು ಕಮಲದ ಫ್ಲಾಗ್ ಹಾಕೊಂಡು, ಕೇಸರಿ ಫ್ಲಾಗ್ ಹಾಕೊಂಡು, ದೇವೇಗೌಡರು ಫ್ಲಾಗ್ ಹಾಕೊಂಡ್ರು. ಇವತ್ತು ಏನ್ ನಡೀತಾ ಇದೆ ಅಂದ್ರೆ, ಬದುಕಿದ್ರು ಕೂಡ ನಿಮ್ಮ ಸಿದ್ಧಾಂತದಲ್ಲಿ ಸತ್ತಂಗೆ. ಈ ಏನು ಜಾತ್ಯತೀತ ತತ್ವ ಏನ್ ಇಟ್ಕೊಂಡಿದ್ದೀರಿ ಅದು ಇವತ್ತೇ ನೀವು ನೀರ್ಗಾಕಿ ಕಳ್ಸ್ಕೊಟ್ಬಿಟ್ರಿ. ನಾನು ಮಂಡ್ಯದ ಸ್ವಾಭಿಮಾನ ಮತದಾರ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ವೆಂಕಟರಮಣ ಗೌಡ್ರಲ್ಲ ಕ್ಯಾಂಡಿಡೇಟ್, DK Shivakumar, Siddaramaiah, Chaluvarayaswamy candidate.